ಎಲ್ರಿಗೂ ಕೂಡ ನಮಸ್ತೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ನೇಮಕಾತಿ ಆರಂಭಿಸಿದ ಕಾಲೇಜ್ ಶಿಕ್ಷಣ ಇಲಾಖೆ ಅಂತೆ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಈ ವಿಷಯನ ಕಂಟಿನ್ಯೂ ಮಾಡ್ತೀನಿ, ಏನು ಇವತ್ತಿನ ವಿಷಯ ಅಂತ. ಸೊ ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಅನ್ಸೂಯ ಪರಗಿ ಪುಸ್ತಕ ಕೂಡ ಜೆರಾಕ್ಸ್ ಅವೈಲೇಬಲ್ ಇದೆ, ಕೆಲವೊಬ್ಬರು ಕೇಳ್ತಾ ಇದ್ರಿ. ಮತ್ತು N C R T P D F ಕೂಡ ಅವೈಲೇಬಲ್ ಇದೆ. N C R T P D ಎಫ್ಗೆ two hundred rupees ಆಗುತ್ತೆ. ಇನ್ನು ನೋಡ್ತಾ ಹೋಗೋಣ. ರಾಜ್ಯಾದ್ಯಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಆರಂಭವಾಗಿದ್ದು, ಅತಿಥಿ ಶಿಕ್ಷಕರ ನೇಮಕ ಮತ್ತೊಮ್ಮೆ ಕಗ್ಗಂಟಾಗಿ ಪರಿಣಮಿಸಿದೆ ಅಂತೆ. ನೀವು ನೋಡಿರ್ಬೋದು, ಕಳೆದ ವರ್ಷ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ವಿಶ್ವವಿದ್ಯಾಲಯ ಏನು ಮಾಡಿತ್ತು, ಧನ ಸಹಾಯ ಆಯೋಗ ಕೆಲವು ಮಾನದಂಡಗಳನ್ನು ಪ್ರಕಟ ಮಾಡಿತ್ತು. ಆದರೆ ನ್ಯಾಯಾಲಯ ತಡೆಯಾಜ್ಞೆ ನೀಡಿದ್ದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಅತಿಥಿ ಉಪನ್ಯಾಸಕರನ್ನೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೂ ಮುಂದುವರಿಸಲಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಯಾರಿದ್ದರೋ ಅತಿಥಿ ಉಪನ್ಯಾಸಕರು ಅವ್ರನ್ನೇ ಮುಂದುವರಿಸಲಾಗಿತ್ತು. ಇನ್ನು ಈ ವರ್ಷ ಮತ್ತೆ ಯು ಜಿ ಸಿ ನಿಯಮಗಳು ಅನ್ವಯ ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಳ್ಳಬೇಕು ಎಂದು ಕಾಲೇಜು ಶಿಕ್ಷಣ ಇಲಾಖೆ ಹೊರಡಿಸಿದೆ. ಇದು ಹತ್ತಕ್ಕೂ ಹತ್ತು ವರ್ಷಕ್ಕೂ ಹೆಚ್ಚು ಸೇವೆ ಸಲ್ಲಿರ್ತಕ್ಕಂತಹ ಸೇವೆ ಸಲ್ಲಿಸಿರ್ತಕ್ಕಂತಹ ಹಿರಿಯ ಉಪನ್ಯಾಸಕರು ಏನಿದೆನೋ ಅವ್ರನ್ನ ದೂರ ಸರಿಸಲು ಮಾಡುತ್ತಿರುವ ತಂತ್ರ ಅಂತ ಹೇಳ್ತಾ ಇದ್ದಾರೆ. ಏನಿದು ಮಾನದಂಡಪ್ಪ ಅಂದರೆ, ಕಳೆದ ವರ್ಷದ ಯು ಜಿ ಸಿಯ ಆದೇಶದಂತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರ ಹುದ್ದೆಗೆ ನೇಮಕ ಮಾಡಿಕೊಳ್ಳಲು P H D, K S E T, M Phil ಪಡೆದ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಬೇಕು ಎಂದು ತಿಳಿಸಲಾಗಿದೆ. ಸೊ ಈಗ ಇವಾಗ ಏನಂತಿದ್ದಾರೆ ಅಂದರೆ, ಆದ್ಯತೆ ಅಂದರೆ ಯಾರು P H D, K S E T ಮತ್ತು ನೆಟ್ ಆಗಿರ್ತೈತೋ ಸೊ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ ಇತ್ತು. ಅಂದರೆ ತಡೆ ನೀಡಿರುವ ಹೈಕೋರ್ಟ್ ಯು ಜಿ ಸಿ ಮತ್ತು ಯು ಜಿ ಸಿ ಏತರ ಮಾನದಂಡಗಳು ಎಂಬ ಗೊಂದಲಕ್ಕೆ ಪರಿಹಾರ ನೀಡಿ ನಮ್ಮನ್ನು ಮರು ನೇಮಕ ಮಾಡಿಕೊಳ್ಬೇಕು ಅಂತ ಇಲ್ಲಿ ಸದ್ಯ ನಡೀತಕ್ಕಂತಹ ನೇಮಕಾತಿ ಪ್ರಕ್ರಿಯೆ ಏನಿದೆಯೋ ಅದನ್ನ ನಿಲ್ಲಿಸಬೇಕು, ಮೊದಲಿನಂತೆಯೇ ನಮ್ಮನ್ನು ನೇಮಕ ಮಾಡಿಕೊಳ್ಬೇಕು ಎಂಬ ಹಿರಿಯ ಅಭ್ಯರ್ಥಿಗಳು ಹೈಕೋರ್ಟ್ ಮೊರೆ ಹೋಗಿದ್ದರು. ವಿಚಾರಣೆ ನಡೆಸಿರ್ತಕ್ಕಂತಹ ಬೆಂಗಳೂರು ನ್ಯಾಯಾಲಯ ಸದ್ಯ ನೇಮಕಾತಿ ಪ್ರಕ್ರಿಯೆಗೆ ತಾತ್ಕಾಲಿಕ ತಡೆ ನೀಡಿದ್ದು, ಮೊದಲಿನಂತೆ ಮುಂದುವರಿಸಿ ಎಂದು ಕೂಡ ಸೂಚನೆಯನ್ನು ನೀಡಿದೆ. ಈಗ ಕಾಲೇಜ್ ಇಲಾಖೆ ಏನು ಮಾಡ್ತಿದೆ, ಮುಂದೇನು ಮಾಡ್ತಿದೆ ಅಂತ ಹೇಳಿ ಅತಿಥಿ ಶಿಕ್ಷಕರು ಕೂಡ ಕಾಯ್ತಾ ಇದ್ದಾರೆ. ಇನ್ನು ಕಲ್ಯಾಣ ಕರ್ನಾಟಕದ ನಾನಾ ಜಿಲ್ಲೆಗಳು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲೇ ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಿದ್ದು, ಈಗ ಏಕಾಏಕಿ ಅವರನ್ನು ಹೊರಗಟ್ಟಿದ್ರೆ ಏನಾಗುತ್ತೆ, ಅವ್ರು ಏನು ಮಾಡಬೇಕಲ್ವಾ? ಸೊ ಕುಟುಂಬ ನಡೆಸಲು ಕೂಡ ಏನು ಮಾಡಬೇಕು, ಕಷ್ಟಪಡಬೇಕಾದಂತಹ ಪರಿಸ್ಥಿತಿ ಇದೆ ಅಂತ ಹೇಳಿ ಹಿರಿಯ ಉಪನ್ಯಾಸಕರೊಬ್ಬರು ಹೇಳ್ತಾ ಇದ್ದಾರೆ. ಸೊ ಈಗ ಈಗ ಇದೇ ಒಂದು ದೊಡ್ಡ ಸಮಸ್ಯೆ ಆಗಿ ದೊಡ್ಡ ಸಮಸ್ಯೆಯಾಗಿ ಮಾರ್ಪಟ್ಟಿದೆ ಅಂತ ಹೇಳ್ಬೋದು. ಇನ್ನು ರಾಜ್ಯದಲ್ಲಿ ಹನ್ನೊಂದು ಸಾವಿರಕ್ಕೂ ಹೆಚ್ಚಿನ ಉಪನ್ಯಾಸಕರು ನೇಮಕ ಮಾಡಿಕೊಳ್ಳಲಾಗುತ್ತದೆ. ಇದರಲ್ಲಿ ಶೇಕಡ ನಲವತ್ತು ಪರ್ಸೆಂಟ್ ಹೆಚ್ಚಿನ ಅಭ್ಯರ್ಥಿಗಳು ಯು ಜಿ ಸಿ ಮಾನದಂಡದಂತೆ ಪಿ ಎಚ್ ಡಿ ಇರ್ಬೋದು, ಕೆ ಎಸ್ ಎಟ್ ಇರ್ಬೋದು, ನೆಟ್ ಇರ್ಬೋದು, ಎಮ್ ಫಿಲ್ ಇರ್ಬೋದು, ಪದವಿಯನ್ನು ಹೊಂದಿಲ್ಲ. ನೇಮಕಾತಿ ಪ್ರಕ್ರಿಯೆ ನಡೆದರೆ ಇಂತಹವರು ಭವಿಷ್ಯ ಏನು ಎಂಬುದು ಪ್ರಕ್ರಿಯೆ ಅಂದರೆ ಪ್ರಶ್ನೆ ಆಗಿದೆ. ಸೊ ಹದಿನೈದು ಇಪ್ಪತ್ತು ವರ್ಷಗಳಿಂದ M S C M Ed ಸೇರಿ ಸ್ನಾತಕೋತ್ತರ ವಿದ್ಯಾರ್ಹತೆ ಮೇಲೆ ಸಾವಿರಾರು ಅತಿಥಿ ಉಪನ್ಯಾಸಕರು ಕೆಲಸ ಮಾಡಿ ಸೇವಾ ಅನುಭವವನ್ನು ಹೊಂದಿದ್ದಾರೆ. ಈಗ ಯು ಜಿ ಸಿ ನೆಪ ಹೇಳಿ ಕೆಲಸವಿಲ್ಲದೆ ಅನಾಥರನ್ನಾಗಿ ಮಾಡಲಾಗುತ್ತದೆ ಎಂದು ಅತಿಥಿ ಉಪನ್ಯಾಸಕರ ಪ್ರಶ್ನೆ ಆಗಿದೆ. ಇನ್ನು ಕಾಲೇಜ್ ನಡೆಸುವುದೇ ಕೂಡ ಕಷ್ಟ ಆಗಿದೆ ಅಂತೆ. ರಾಜ್ಯದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಶೇಕಡ ಎಂಬತ್ತೊಂಬತ್ತರಷ್ಟು ಅತಿಥಿ ಉಪನ್ಯಾಸಕರ ಮೇಲೆ ಅವಲಂಬಿತವಾಗಿವೆ. ಈಗ ಹಳೆಯ ಉಪನ್ಯಾಸಕರನ್ನು ಕೈಬಿಟ್ಟರೆ ಕಾಲೇಜುಗಳು ಸರಾಗವಾಗಿ ನಡೆಯುವುದು ಕಷ್ಟ ಸಾಧ್ಯ ಅಂತ ಹೇಳ್ ಹೇಳಲಾಗುತ್ತದೆ. ಇನ್ನು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡಲಾಗುತ್ತಿದ್ದು, ನಿವೃತ್ತಿ ನಂತರ ಇಡಗಂಟು ಸೇರಿ ನಾನಾ ಸೌಲಭ್ಯ ನೀಡಬೇಕು ಎಂಬುದರಿಂದ ತಪ್ಪಿಸಿಕೊಳ್ಳಲು ಇವರು ಹೋರಾಡ್ತಾ ಇದ್ದಾರೆ. ಸೊ ಅಂದರೆ ತುಂಬ ವರ್ಷಗಳಿಂದ ನಾವೇ ವರ್ಕ್ ಮಾಡ್ತಾ ಇದ್ದೀವಿ, ನಮ್ಮನ್ನ ವರ್ಕ್ ಮಾಡೋಕ್ಕೆ ಬಿಡಿ, ಯಾವುದೇ ರೀತಿ ಯು ಜಿ ಸಿ ನಿಯಮಗಳನ್ನು ಇದು ಮಾಡಬೇಡಿ. ಹಳೆಯ ಹತ್ತು ಇಪ್ಪತ್ತು ವರ್ಷಗಳಿಂದ ವರ್ಕ್ ಮಾಡ್ತಿದ್ದೀವಿ, ಇವಾಗ ನಮ್ಮನ್ನ ಕೆಲಸ ಬಿಡಿಸಿದ್ರೆ ನಾವೇನು ಮಾಡಬೇಕು? ಸೊ ಯಾವುದೇ ರೀತಿ ತಡೆಯಾಜ್ಞೆನೂ ಕೂಡ ಮಾಡಬೇಡಿ, ಯಾವುದೇ ಮಾನದಂಡಗಳನ್ನು ತರಬೇಡಿ. ಈಗ ಇರ್ತಕ್ಕಂಥವ್ರೆ ನಾವು ಏನಿದ್ದೀವೋ ತುಂಬ ವರ್ಷಗಳಿಂದ ಎಕ್ಸ್ಪೀರಿಯೆನ್ಸು ಅವರೇ ನಾವು ಕಂಟಿನ್ಯೂ ಮಾಡ್ತೀವಿ. ನಮ್ಮದು M S C M Ed ಆಗಿದೆ. ಸೊ ನಮಗೆ ಆವಾಗ ಕ್ವಾಲಿಫಿಕೇಷನ್ನು ಏನು M S C M Ed ಆಗಿತ್ತು. ಸೊ ನಮ್ಮದು ಕೆ ಸೆಟ್ ಆಗಿಲ್ಲ, ಆದರೆ ನಾವು ಅತಿಥಿ ಉಪನ್ಯಾಸಕರಾಗಿ ಹತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಿದ್ದೀವಿ. ಸೊ ಇವಾಗ ಬೇರೆ ರೂಲ್ಸನ್ನು ತೆಗೆದು ತಂದು ನಮ್ಮನ್ನು ತೆಗಿಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇದಿಷ್ಟು ಕೂಡ ಇವತ್ತಿನ ಮಾಹಿತಿ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.